ನ ಚ ವಿಘ್ನಭಯಂ ತಸ್ಯ ಸರ್ವಸಿದ್ಧಿಕರ ಪ್ರಭು. ವಿದ್ಯಾರ್ಥಿ ಲಭತೆ ವಿದ್ಯಾಂ, ಧನಾರ್ಥಿ ಲಭತೆ ಧನಂ, ಪುತ್ರಾರ್ಥಿ ಲಭತೆ ಪುತ್ರಾನ್, ಮೋಕ್ಷಾರ್ಥಿ ಲಭತೆ ಗತಿಂ. ಅಷ್ಟೋಭ್ಯ ಬ್ರಾಹ್ಮಣ್ಯಭ್ಯಶ್ಚ ಲಿಖಿತ್ವಾಯ ಸಮರ್ಪಯೇತ ತಸ್ಯ ವಿದ್ಯಾ ಭವೇತ್ ಸರ್ವಾ ಗಣೇಶಸ್ಯ ಪ್ರಸಾದತಃ. ಇತಿ ಶ್ರೀನಾರದ ಪುರಾಣೆ ಸಂಕಟನಾಶನಂ ಗಣೇಶಸ್ತೋತ್ರಂ ಸಂಪೂರ್ಣಂ.
ಕೀಪ್ ಕೊಟ್ರಿ.
ಆತ್ಮೀಯ ಪಾಲಕರೇ ಮತ್ತು ವಿದ್ಯಾರ್ಥಿಗಳೇ, ತಮಗೆಲ್ಲ ಕೆನರಾ ಇ ವಿಷನ್ ಎಜುಕೇಷನ್ ಟ್ರಸ್ಟ್ಗೆ ಗಣೇಶ್ ಚತುರ್ಥಿಯ ಸಂಭ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇಲ್ಲಿ ನಾವು ಅತ್ಯಂತ ಸಾಂಸ್ಕೃತಿಕ ಮತ್ತು ಸಂಪ್ರದಾಯ ಶೈಲಿಯಲ್ಲಿ ಗಣೇಶ್ ಚತುರ್ಥಿಯನ್ನು ಆಚರಣೆ ಮಾಡಿದೆವು. ಅತ್ಯಂತ ಭವ್ಯ ಮತ್ತು ಸುಂದರವಾದಂಥ ವಾತಾವರಣದಲ್ಲಿ, ಪ್ರಶಾಂತವಾದಂಥ ಸ್ಥಳದಲ್ಲಿ ಗಣೇಶ್ ಚತುರ್ಥಿಯನ್ನು ಮಕ್ಕಳ ನಗುಮೊಗದಲ್ಲಿ ಆಚರಣೆಯನ್ನು ಅತ್ಯಂತ ಸಂಭ್ರಮದಿಂದ ಸುಂದರವಾಗಿ ಆಚರಿಸಿದೆವು. ಪ್ರತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಸಂಭ್ರಮದ ಹೊಳೆ ಹರಿಯುತ್ತಿತ್ತು. ಶಿಕ್ಷಕರಲ್ಲಿ, ಶಿಕ್ಷಕಿಯರಲ್ಲಿ ಅತ್ಯಂತ ಉಲ್ಲಾಸಕರ ವಾತಾವರಣ ಕೂಡಿತ್ತು. ನಮ್ಮ ಸಂಸ್ಥೆಯ ಗಣೇಶನ ಮೂರ್ತಿಯನ್ನು ಅತ್ಯಂತ ಸುಂದರವಾಗಿ, ಅತ್ಯಂತ ಸಮೃದ್ಧಿಯಿಂದ, ಎದುರುಗಡೆ ರಂಗೋಲಿಯ ಭರಿತವಾಗಿ ಒಂದು ಸಂಭ್ರಮದಲ್ಲಿ ಸುಂದರಗೊಳಿಸಲಾಗಿತ್ತು. ಹೂವು ತಳಿರು ತೋರಣಗಳಿಂದ ಶಾಲೆಯ ಸಿಂಗಾರವನ್ನು ಮಾಡಲಾಗಿತ್ತು. ಕೆನರಾ ಇ ವಿಷನ್ ಆಡಿಟೋರಿಯಂನಲ್ಲಿ ಗಣೇಶನನ್ನು ಕೂಡಿಸಲಾಗಿತ್ತು. ಕೆಂಪು ಹಾಸಿನಲ್ಲಿ ಒಂದು ಭವ್ಯ ಬಂಗಲೆಯ ಅನಾವರಣದಲ್ಲಿ ಗಣೇಶನ ಧ್ವಜದೊಂದಿಗೆ ಎಲ್ಲರಲ್ಲಿಯೂ ಒಂದು ಸಂತೋಷ, ಸಂಭ್ರಮ ಕುಣಿಯುತ್ತಾ ಇತ್ತು. ವಾದ್ಯ ಮೇಳಗಳು ತನ್ನ ನಾದ ಸ್ವರದಲ್ಲಿ ಗಣೇಶನನ್ನು ಸ್ವಾಗತಿಸಲು ಅಣಿಯಾಗಿದ್ದರು. ಎಲ್ಲರಲ್ಲಿ ಒಂದೊಂದು ಸಂಭ್ರಮ. ಸಂಸ್ಥೆಯ ಮುಖ್ಯಸ್ಥರಲ್ಲಿ ಅತ್ಯಂತ ನಗುವಿನ ಹುಮ್ಮಸ್ಸಿನ ಸಂಭ್ರಮ ತೇಲಾಡ್ತಾ ಇತ್ತು. ನಮ್ಮಲ್ಲಿ ಖುಷಿ, ಸಂಭ್ರಮ ಎಷ್ಟು ಹೇಳಿದರೂ ಸಾಲದಷ್ಟು, ಆ ಸಂಭ್ರಮಕ್ಕೆ ಒಂದು ಕೊನೆಯೇ ಇಲ್ಲದಷ್ಟು ಸಂತೋಷ ಉಕ್ಕಿ ಹರಿಯುತ್ತಾ ಇತ್ತು. ಎಂದೂ ಎಲ್ಲೂ ಕೇಳಿ ಅರಿಯದಂತಹ ಒಂದು ಭವ್ಯ ಸಾಂಪ್ರದಾಯಿಕ ಶೈಲಿಯಲ್ಲಿ ಗಣೇಶನನ್ನು ನಾವು ಸ್ವಾಗತಿಸಲು ರೆಡಿಯಾಗಿದ್ದೆವು. ವಾದ್ಯ ಮೇಳಗಳೊಂದಿಗೆ, ಮಕ್ಕಳಲ್ಲಿ ನಗುವಿನೊಂದಿಗೆ. ಮಕ್ಕಳ ನಗುವಿನಲ್ಲೇ ದೇವರು ಇದ್ದಾನೆ ಎನ್ನುವುದು ಎಷ್ಟು ಸತ್ಯವೋ ಅದು ಅಷ್ಟೇ ಸತ್ಯ ಮತ್ತು ನಿಜ ಕೂಡ ನಾವು ಕಂಡುಕೊಂಡಿದ್ದೇವೆ. ಎಲ್ಲರಲ್ಲಿ ಖುಷಿ ಇತ್ತು, ಎಲ್ಲರಲ್ಲಿ ಹಬ್ಬದ ವಾತಾವರಣವಿತ್ತು, ಎಲ್ಲರ ಮುಖದಲ್ಲಿ ನಗುವಿತ್ತು, ಎಲ್ಲರಲ್ಲಿ ಸಂಭ್ರಮ ಇತ್ತು.
ಒಂದು ಮದುವೆ ಸಮಾರಂಭವೇನೋ ಅನ್ನುವಂತೆ ಎಲ್ಲರಲ್ಲಿ ಓಡಾಟ ಇತ್ತು, ಎಲ್ಲರಲ್ಲಿ ತವಕ ಇತ್ತು ಗಣೇಶನನ್ನು ಸ್ವಾಗತಿಸಲು. ಸೊ ಅಷ್ಟು ಖುಷಿಯಾಗಿ ತಾಳ ವಾದ್ಯಗಳೊಂದಿಗೆ ಯಾವುದೇ ವಿಚಾರವಿಲ್ಲದೆ ಒಳ್ಳೆಯ ಮನಸ್ಸಿನಿಂದ, ಯಾವ ಕೆಟ್ಟ ವಿಚಾರವಿಲ್ಲದೆ ಒಳ್ಳೆಯ ಮನಸ್ಸಿನಿಂದ ನಾವೆಲ್ಲರೂ ಮಕ್ಕಳೊಂದಿಗೆ, ವಿದ್ಯಾರ್ಥಿಗಳೊಂದಿಗೆ, ನನ್ನ ಸಹ ಶಿಕ್ಷಕರೊಂದಿಗೆ, ಸಂಸ್ಥೆಯ ಕಮಿಟಿಯೊಂದಿಗೆ ಗಣೇಶನನ್ನು ಸ್ವಾಗತಿಸಲು ರೆಡಿಯಾಗಿದ್ದೆವು. ಗಣೇಶನನ್ನು ತರಲು ಮುತ್ತೈದೆಯರಂತೆ ನಮ್ಮ ಶಾಲಾ, ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯರು ಉತ್ತಮ ಅತ್ಯಂತ ಸುಂದರ ಸಡಗರದೊಂದಿಗೆ ಸಾರೆಯನ್ನು ಉಟ್ಟು ನಗುಮೊಗದೊಂದಿಗೆ ಕುಂಭವನ್ನು ಹಿಡಿದು ಎದುರಿಗೆ ಬಂದಾಗ ದೇವತೆಗಳಂತೆ ವಿಜೃಂಭಿಸ್ತಾ ಇದ್ದರು. ಮಕ್ಕಳಲ್ಲಿ ಒಂದು ಆಶಾಕಿರಣದ ಜ್ಯೋತಿ ತೇಲ್ತಾ ಇತ್ತು. ವಿಘ್ನೇಶ ಎಲ್ಲವನ್ನು ವಿಘ್ನವನ್ನು ದೂರ ಮಾಡಿ ನಮ್ಮಲ್ಲಿ ವಿದ್ಯೆ ಬುದ್ಧಿಯನ್ನು ಕೊಡು, ನಮ್ಮ ಓದಿಗೆ ಒಂದು ಶಕ್ತಿಯನ್ನು ಕೊಡು, ನೆನಪನ್ನು ಕೊಡು ಅಂತ ಮನಸ್ಸಲ್ಲೇ ಬೇಡಿಕೊಳ್ಳುವಂಥ ಸಂಭ್ರಮ ಕಾಣ್ತಾ ಇತ್ತು. ವಿಶಾಲವಾದಂಥ ಭವ್ಯ ವಾತಾವರಣದಲ್ಲಿ ನಮ್ಮ ಎಲ್ಲ ಸಿಬ್ಬಂದಿಯು ಅತ್ಯಂತ ನಗುಮೊಗದೊಂದಿಗೆ ಓಡಾಡ್ತಾ ಇದ್ದರು. ಅದೇ ಜಾಗದಲ್ಲಿ ತಾಯಿ ಶಾರದೆಯ ಒಂದು ಆಶೀರ್ವಾದವೂ ಎಲ್ಲರಿಗೂ ಸಿಗ್ತಾ ಇತ್ತು. ಆ ದೇವಸ್ಥಾನಗಳ ಮುಂದೆ ಅತ್ಯಂತ ಸುಂದರವಾಗಿ ರಂಗೋಲಿಯನ್ನು ನಮ್ಮ ವಿದ್ಯಾರ್ಥಿನಿಯರು ಬಿಡಿಸಿದಾಗ ಎಷ್ಟು ಖುಷಿ ಆಗ್ತಿತ್ತು ಅಂತಂದರೆ, ತುಂಬ ಸುಂದರವಾದಂಥ ರಂಗೋಲಿಯನ್ನು ಬಿಡಿಸಿದರು. ನಮ್ಮ ಮಕ್ಕಳು ಗಣೇಶನ ನಿರೀಕ್ಷೆಗೋಸ್ಕರ ಅತ್ಯಂತ ಖುಷಿಯಿಂದ ಕಾಯ್ತಾ ನಿಂತಿದ್ದರು, ಕಾಯ್ತಾ ಕುಳಿತಿದ್ರು. ಭಾಳ ಖುಷಿ ಆಗ್ತಾಯಿತ್ತು ನೋಡುವಾಗ, ಎಲ್ಲರಲ್ಲಿ ಖುಷಿ ಕಾಣ್ತಾ ಇತ್ತು, ಸಂಭ್ರಮ ಕಾಣ್ತಾ ಇತ್ತು. ಕೆಂಪು ಹಾಸಿನ ಮೇಲೆ ಎಲ್ಲ ವಿದ್ಯಾರ್ಥಿಗಳ ಅನಾವರಣಗೊಳಿಸಿ ಸಡಗರದಿಂದ ಕಾಯುವಂಥ ಸಂಭ್ರಮವನ್ನು ನಾವೆಷ್ಟು ಅದನ್ನು ನೆನಪಿಸ್ಕೊಂಡ್ರೂ ಸಾಲದು. ಕೆಂಪು ಶಾಲು, ಕೆಂಪು ಡ್ರೆಸ್ಸು, ಎಲ್ಲರೂ ಕ್ಯಾಮ್ರಾ ಕಡೆ ಮುಖ ಮಾಡಿ ಹಾಯ್ ಅಂತ ವಿಶ್ ಮಾಡಿ ಒಂದು ಬೆಂಬಲವನ್ನು ಸೂಚಿಸ್ತಾ ಇದ್ದರು. ಎಲ್ಲರಲ್ಲಿ ಖುಷಿ, ಎಲ್ಲರಲ್ಲಿ ಸಂಭ್ರಮ. ಯಾಕಂದರೆ ನಮ್ಮ ಅಪರೂಪದ ಬಾಸ್ ಬರ್ತಾ ಇದ್ದಾರೆ, ಗಣೇಶ್ ಬಾಸ್ ಬರ್ತಾ ಇದ್ದಾರೆ ಅನ್ನುವ ಒಂದು ಸಂಭ್ರಮ ಖುಷಿಯಿಂದ ಕಾಯ್ತಾಯಿದ್ರು. ಯಾಕಂದರೆ ದೇವಗಳ ಪೂಜಿತ, ಎಲ್ಲ ದೇವರಲ್ಲಿ ಗಣೇಶ ಮೊದಲ ಪೂಜಿತ, ವಿಘ್ನ ವಿನಾಯಕ.
ಸಂಕಟ ಹರಣ, ಎಲ್ಲ ರೀತಿಯಿಂದ ನಮ್ಮನ್ನು ಶುಭ ಕೋರುವಂತಹ ದೇವಾನುದೇವತಾ ಆ ಗಣೇಶನನ್ನು ನಾವೆಲ್ಲರೂ ಅತ್ಯಂತ ಸಂಭ್ರಮದಿಂದ ಸ್ವಾಗತಿಸಲಿಕ್ಕೆ ಈ ಕ್ಷಣಾರ್ಧದಲ್ಲಿ ಹೋಗಲು ರೆಡಿಯಾದೆವು. ಸೊ ಬನ್ನಿ ಆತ್ಮೀಯ ಸ್ನೇಹಿತರೇ ಮತ್ತು ಪಾಲಕರೇ, ಗಣೇಶನನ್ನು ತರಲು ಕೆಲವೇ ಕ್ಷಣಗಳಲ್ಲಿ ಹೊರಡೋಣ. ಈ ನಮ್ಮ ಶಾಲೆಗೆ ಸಾಧ್ಯವಾದಷ್ಟು ಒಂದು ಸಲ ಭೇಟಿ ಮಾಡಿ ಸುಂದರ ವಾತಾವರಣವನ್ನು ಆಲಿಸಿ. ನಮಸ್ಕಾರ.